ಅಲ್ಲ, ಇದು ಬಂದು ಇದು ತೋರಿಸಿದೀವಿ. ಈ ರೀತಿ ಒಂದು ಇದು ಬೆಂಗಳೂರು ದಕ್ಷಿಣ ಭಾಗದ ಏನು ವಿಧಾನಸಭಾ ಕ್ಷೇತ್ರ, ಬೆಂಗಳೂರು ದಕ್ಷಿಣ ಭಾಗದ ದಕ್ಷಿಣ ಜಿಲ್ಲೆ.
ಫೋಟೋ ತಗೊಂಡ್ಬಿಟ್ಟು ಮೇಲೆ ಬಂದ್ಬಿಡಿ ಅಷ್ಟೇ. ನಮಸ್ಕಾರ, ನಾವು ಬಣ್ಣಾಟದ ಸ್ವಾಮಿ ಅಂತ.
ಅದು ನಾನು ಪ್ರಧಾನ ಕಾರ್ಯದರ್ಶಿಯಾಗಿ ಈ ಭಾಗದಲ್ಲಿ ಕೆಲಸ ಮಾಡಿ ಈಗ ಈ ಭಾಗದಲ್ಲಿ ಇಷ್ಟೆಲ್ಲಾನು ದೌರ್ಜನ್ಯಗಳಾಗ್ತಾ ಇದೆ, ಅಕ್ರಮಗಳನ್ನ ನಾವು ತಡೆಯೋಕ್ಕಾಗ್ತಾ ಇಲ್ಲ ನಮ್ಮ ಭಾಗಗಳಲ್ಲಿ ಅಂದ್ರೆ ಅದು ನನಗೆ ಶೋಚನೀಯ.
ನೋಡಿ, ನಾವು KRS ಕಾರ್ಯಕರ್ತರು ಮಾತಾಡ್ತಾ ಇರೋದು. ಇಲ್ಲಿ ನೋಡಿ, ನಾಯ್ಡು ಮೇಲೆ ಸುಮಾರು ಕಂಪ್ಲೇಂಟ್ಗಳು ಮಾಡಿದ್ದೀವಿ. ಇಲ್ಲಿ ಪೊಲೀಸಲ್ಲಿ ಮೊನ್ನೆ ಡ್ರಿಂಕ್ಸ್ ಮಾಡಿಕೊಂಡು ಡ್ಯೂಟಿ ಮಾಡಿದ್ರು, ಅದೊಂದು ಕಂಪ್ಲೇಂಟ್ ಮಾಡಿದ್ವಿ.
ಹಾಗೆ ಅದೇ ರೀತಿ ತಟ್ಟೆ ನೋಡಿ, ನಾನು ತಟ್ಟೆನೂ ತಂದಿದ್ದೆ.
ಇವತ್ತು ನೋಡಿ, ಈ ಥರ ಡೈರೆಕ್ಟಾಗಿ ಫೈನ್ ಹಾಕಿ ಅಂದ್ಬಿಟ್ಟು ದುಡ್ಡುಗಳೆಲ್ಲ ಅವರೇ ಕಲೆಕ್ಟ್ ಮಾಡ್ಕೊಳ್ಳೋದು, ಭಾರಿ ತೊಂದರೆ ಕೊಡ್ತಾ ಇದ್ದಾರೆ.
ಯಾಕೆಂದ್ರೆ ಈ ಸರ್ಕಾರಿ ನೌಕರರು ಯಾರೆಲ್ಲ ಲಂಚಗಳು ತಗೊಳ್ತಾ ಇದ್ದಾರೆ, ಅವ್ರ ಸಂಬಳ ಸಾಕಾಗಿಲ್ಲ ಅಂದ್ರೆ ಇನ್ನು ಮುಂದೆ ನಾನು ನಮ್ಮ ನೇತೃತ್ವದಲ್ಲಿ ನಮ್ಮ ಭಾಗದಲ್ಲಿ
ಎಷ್ಟು ಕಂಪ್ಲೇಂಟ್ ಮಾಡಿದ್ರೆ ಇಲ್ಲಿ ಆ್ಯಕ್ಷನ್ ತೊಗೊಳ್ಳೋದಿಲ್ಲ. ಅದಕ್ಕೋಸ್ಕರ ನಮ್ಮ KRSನವರು ನೋಡಿ ಎಲ್ಲ ಸೇರಿ ಇದು ಮಾಡಿದ್ವಿ, ಕಂಪ್ಲೇಂಟ್ ಮಾಡಿದ್ವಿ.
ಎಲ್ಲಪ್ಪ ನಾನು ನಮ್ಮ ಭಾಗದಲ್ಲಿ ಬೀದಿ ಬೀದಿ ನಾನು ಭಿಕ್ಷೆ ಎತ್ತಿ, ನಮ್ಮ ಸೈನಿಕರ ಸಮೇತ ನಾನು ಭಿಕ್ಷೆ ಎತ್ತಿ ತಗೊಂಡು ಎಲ್ಲ ನೌಕರರಿಗೂ, ಯಾರೆಲ್ಲ ಲಂಚ ತಗೊಳ್ತಾರೆ ಎಲ್ಲ ನೌಕರರಿಗೂ ನಾನು ಭಿಕ್ಷೆ ಎತ್ತಿ ಕೊಡ್ತೀನಿ.
ದಯವಿಟ್ಟು ಇದು ಈ ಸತಿ ಕೊಡುವಾಗ ಇವರು NCRಗಳು ಅದು ಇದು ಮಾಡ್ಕೊಂಡು ಕಳಿಸೋದು ಬಿಟ್ಬಿಟ್ಟು ದಯವಿಟ್ಟು ಕೇಸ್ ರಿಲೀಸ್ ಮಾಡಿಸ್ಬೇಕು. ಈ ಸತಿ ಕೇಸ್ ರಿಲೀಸ್ ಮಾಡಿಸಿ ಇವರಿಗೆ ನಾಯ್ಡಿಗೆ ತಕ್ಕ ಇದಕ್ಕೆ ಕೇಸ್ ರಿಜಿಸ್ಟರ್ ಮಾಡಿಲ್ಲ ಅಂದ್ರೆ ಖಂಡಿತ ನಾವು KRSನವರು ಇಲ್ಲಿ ಬಂದು ಹೋರಾಟ ಕೂತ್ಕೊಬೇಕಾಗ್ತದೆ.
ಅವ್ರ ಮನೆಗೆ, ಅವ್ರ ಹೆಂಡತಿಗೆ, ಮಕ್ಕಳಿಗೆ ಈ ಭಿಕ್ಷೆಯಿಂದನೇ ಅವ್ರ ಸಂಸಾರ ನಡೆಸೋದಾದ್ರೆ ನಡೆಸ್ಲಿ.
ತಿರ್ಗಾ ಹೋರಾಟ ಅವ್ರನ್ನ ಸಸ್ಪೆಂಡ್ ಮಾಡೋ ಗಂಟ ಇಲ್ಲ ಕೇಸ್ ಬುಕ್ ಮಾಡೋ ಗಂಟ ನಾವು ಕಂಪ್ಲೇಂಟು ನಾವು KRSನವರು ಹೋಗೋದಿಲ್ಲ.
ಅದನ್ನ ನನ್ನ ಮುಖಾಂತರನೇ ನಾನೇ ಭಿಕ್ಷೆ ಎತ್ತುತ್ತೀನಿ. ಆ ಭಿಕ್ಷೆ ಹಣದಿಂದನೇ ಅವ್ರ ಸಂಸಾರ ನಡೆಸ್ಲಿ.
ಇದು ನಾವು ನಮ್ಮ ಪೊಲೀಸ್ ಠಾಣೆಗೆ ಎಚ್ಚರಿಕೆಯಾಗಿ ಹೇಳ್ತಾ ಇದ್ದೀವಿ.
ಅವ್ರ ಹೆಂಡತಿ ಮಕ್ಕಳ ಬಟ್ಟೆ ತಕೊಡ್ಲಿ, ಅವ್ರ ಹೆಂಡತಿ ಮಕ್ಕಳಿಗೆ ಏನು ತಿಂಡಿ.
ನಮಸ್ಕಾರ.
ಇಕ್ತೀನಿ ಅಂತ ಅಲ್ಲಿ ಇಕ್ತಿಯಲ್ಲ, ಹೋಗಿ ಇನ್ಸ್ಪೆಕ್ಟರ್ ಮಾತಾಡಿ. ಹೇಳಿದ್ದೀನಿ ನಿನ್ನೆ, ಗಂಡ ಹೆಂಡತಿ ಎಲ್ಲ ನೀವು ಇಬ್ರು ಬಗೆಹರಿಸ್ಕೊಳ್ಳಿ ಕೋರ್ಟಲ್ಲಿ ಅಂತ ಹೇಳಿದೀವಲ್ಲ.
ಸರ್, ಅವ್ರು ಇನ್ಸ್ಪೆಕ್ಟರ್ ಮೀಟ್ ಮಾಡ್ತೀನಿ ಅಂತ ಕೂತವ್ರೆ.
ಇಲ್ಲ ಸರ್, ನಾನು
ಮಾಡಮ್ಮ, ಇನ್ಸ್ಪೆಕ್ಟರ್ ಮೀಟ್ ಮಾಡಮ್ಮ.
ಮೆಡಿಕಲ್ದು ತಂದಿನಲ್ಲ ಸರ್.
ನಿನ್ನೆ ಎಲ್ಲ ಕರ್ದು ಮಾತಾಡಿ, ನಿಮ್ಮ ಗಂಡನೂ ಕರ್ಸು ಮಾತಾಡಿ, ಮಕ್ಕಳು ಕರ್ಸು ಅಂತ ಹೇಳಿದ್ವಿ, ಮಕ್ಕಳನ್ನು ಕರ್ಸು.
ಅಲ್ಲ ರೀ ಸರ್, ನಾನು ನಿನ್ನೆ ಹೊಡೆದು ಪಂಚನಾಮ ಮಾಡಿಲ್ಲ. ಮತ್ತೆ ನನ್ನ ಕೇಸ್ ಇದು ಮೆಡಿಕಲ್ ಎಲ್ಲ ಮಾಡಿಸಿವಲ್ರಿ ಸರ್.
ರೆಡ್ ಬ್ಲಿಂಕ್ ಬರ್ತಾ ಇದೆ.
ಆ ರಾತ್ರಿ 102 ಅನ್ನೋರು ಇವತ್ತು ಬನ್ನಿ ನಾವು ಮಾಡ್ತೀವಿ ಅಂತಂದ್ರು. ಇನ್ಸ್ಪೆಕ್ಟರ್ ಬಂದ್ಮೇಲೆ ಮಾಡ್ತೀನಂದ್ರು.
ಬರ್ತಾರೆ ಅವ್ರು, ಬಂದು ಮಾತಾಡಿ. ನಮಗೆ ದೊಡ್ಡವ್ರು ಏನು ಬರ್ತಾರೆ, ಮಾತಾಡಿ.
ಅಲ್ಲ, ಸ್ವಲ್ಪ ಕೇರ್ ತಗೋರಿ. ಹೆಣ್ಮಕ್ಳು ರೋಡ್ನ್ಯಾಗ ಹೊಡ್ದನ್ರಿ, ಬಟ್ಟೆ ಇಲ್ದಂಗೆ ಹೊಡ್ದಾನ ನಿನ್ನೆ ನಾನು. ಇವತ್ತು ರಾತ್ರಿ ನಾನು ಮೆಡಿಕಲ್ಗೂ ಮಾಡಿಸ್ಕೊಂಡಿನಿ, ಬೆಳಗ್ಗಿಂದ ಬಂದೀನಿ ಸರ್.
ಅವನು ಮಿಲಿಟರಿ ಮ್ಯಾನ್, ಅವನು ಮಿಲಿಟರಿ ಅವನಿಗೆ ಒಂದ್ ನಿಮಿಷ ಇರಮ್ಮ, ದೇಶ ಸೇವೆ ಮಾಡೋನು ನೀನು ಅವ್ನು ಊಟ ಹಾಕಲ್ಲ ಅಂದ್ರೆ ಮತ್ತೆ ಅವನು 7 ವರ್ಷ ಆಯ್ತು ನೀನು ಬಿಟ್ಟು ಹೋಗಿ.
ಅವ್ನು ಮಿಲಿಟ್ರಿ ಮ್ಯಾನ್ ಇರ್ಲಿ, ಏನೇ ಇರ್ಲಿ, ಮಂತ್ರಿ ಇರ್ಲಿ ಸರ್, ಅವ್ನು ಏನೇ ಇರ್ಲಿ, ನಾವು ಊಟ ಹಾಕೋದಿಲ್ಲ ಅಂತ ನಾನು ಅನ್ನೋದಿಲ್ಲ. 5 ವರ್ಷದಿಂದ ನನಗ ಆತಗ ಇಲ್ಲೇ. 7 ವರ್ಷ ಆತನ ಬಾಯಿಲಿಂದೇ ಬಂದದಲ್ಲ.
ಅವನು ದೇಶ ಸೇವೆ ಮಾಡೋನಿಗೆ ಪಾಪ ಕಾಲು ಶುಗರ್ ಪೇಷಂಟು, ಕಾಲು ಕಳ್ಕೊಂಡಿದ್ದಾನೆ, ಊಟ ಹಾಕಲ್ಲ ಅವ್ನಿಗೆ, ದುಡ್ಡು ಮಾತ್ರ ಬೇಕು, ಊಟ ಹಾಕಲ್ಲ ಅಂದ್ರೆ ಹೆಂಗೆ?
ಏನ್ ಶುಗರ್ ಪೇಷಂಟ್ ಆದ್ರೆ ಎಲ್ಲಾರ್ನ ನೀವು ಹೇಳ್ಬ್ಯಾಡ್ರಿ, ನೀವು ನೋಡಿದವ್ರು ಹೇಳ್ದಂಗೆ ಹೇಳ. ನನ್ನ ರೋಡ್ನ್ಯಾಗ ಹೊಡ್ದಾನ್ರಿ, ಪಂಚನಾಮ ಮಾಡ್ರಿ ನೀವು.
ಆಯ್ತು, ಅದೇನೋ ಫೈಲ್ ಮಾಡೋದು ಕೋರ್ಟ್ಗೆ ಹೋಗುತ್ತೆ, ಕೋರ್ಟಲ್ಲೂ
ಕೋರ್ಟ್ಗೆ ಹೋಗಿ.
ಅಲ್ಲ, ನಾನು ಅದೇ ಕೇಳಕತ್ತೀನಿ, ಬರ್ದು ಕೊಡಬೇಡ.
ತೀರ್ಮಾನ ಆಗುತ್ತೆ. ನೀವು ಇಲ್ಲಿ ಮಾತಾಡಕ್ ಬರಲ್ಲ ಅವೆಲ್ಲ.
ಅವ್ನು ದೇಶಕ್ಕೆ ಊಟ ಹಾಕಿಲ್ಲ ಅಂದ್ರೆ ನಾವ್ ಹೆಂಗೆ?
ಬರ್ದು ಕೊಡ್ಬೇಕು.
ನಮ್ಮ ಮನುಷ್ಯತ್ವ ಇದೆಯಾ ನಮ್ಗೆ?
ಊಟ ಹಾಕ್ಲಾರ್ದಂಗೆ ಯಾರಿಲ್ಲ ಅವ್ನು ರೋಡ್ನ್ಯಾಗ ಹೊಡೆದಿದ್ದು ಬಿಟ್ಟು ಬಿಟ್ರಿ, ಊಟ ಹಾಕಿಲ್ಲ ಅಂತ ಬರ್ತೀನಿ. ರೋಡ್ನ್ಯಾಗ ಹೊಡೆದಾನಲ್ಲ, ಪಂಚನಾಮ ಮಾಡ್ಬೇಕು.
ನಿನ್ ಗಂಡನೇ ಮಾಡಿ ನೀವಿಬ್ರೇ ಕಿತ್ತಾಡ್ಕೊಂಡು ಮಾಡ್ಕೊಂಡಿರೋದು.
ಕಂಪ್ಲೇಂಟ್ ಯಾರು ಬರೀತಾರಪ್ಪ?
ಮಾಡ್ಬೇಕು, ಹೆಣ್ಮಕ್ಳು ಅಂದ್ರೆ ಅಷ್ಟು ಆಗ್ತಾರಲ್ಲ.
ವಿಜಯ್ ಸರ್ ಮಾಡಿ, ಕಂಪ್ಲೇಂಟ್ ಮಾಡಿ.
ಸರ್.
ಕೊಡಿ, ಕಂಪ್ಲೇಂಟ್ ಕೊಡಿ.
ನೋಡ್ಬೇಕು.
ಅದೇ ಇಲ್ಲಿ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಡಿ ಅಂತ. ಇಲ್ಲೇ ಕಂಪ್ಲೇಂಟ್
ಹಾಂ ಹಾಂ, ಹೇಳ್ತೀವಿ ಹೇಳ್ತೀವಿ ಹೇಳ್ತೀವಿ.
3 ದಿನದಿಂದ.
ನರಸಿಂಹಯ್ಯ ಅನ್ನೋರ ವ್ಯವಸ್ಥೆಗಳು ಇದರಲ್ಲಿ ಸುಮಾರು ಬಾರಿ ಅಂದ್ರೆ ನಮ್ಮ KRS
ಅದು ಇಟ್ಕೊಳ್ಳಿ ನೋಡಿ.
ಅದಕ್ಕೆ ಇವಾಗ ಅದಕ್ಕೆ ಸಸ್ಪೆಂಡ್ ಮಾಡೋದು ಬಿಟ್ಟು ಇವರು ಟ್ರಾನ್ಸ್ಫರ್ ಮಾಡಿರ್ತಾರೆ.
ಇದು ಯಾವುದೋ ಒಂದು ಮೀಟಿಂಗ್ ಹೋಗ್ಬಿಟ್ಟು ಬರ್ಬೇಕಾದ್ರೆ ಅವನು ಅದು ಯಾವ್ದಣ್ಣ ಅದು ಸರ್ಕಲ್ ಅದು?
ಇವಾಗ ಅದನ್ನು ಇವಾಗ ಇಲ್ಲಿಗೆ ನಮಗೆ ಸ್ಟೇಷನ್ ಬಂದಾಗ ಗೊತ್ತಾಯಿತು.
ABC circle ಅಲ್ಲ, ಓಟಿಸ್ ಓಟಿಸ್.
ಅಲ್ಲಲ್ಲ, ಅವತ್ತು ನಾವು OTC circle ಅಲ್ಲಿ ಇದೇ ನರಸಿಂಹಾರೆಡ್ಡಿ ಅವರು ಏನು ಮದ್ಯಪಾನನ ಮಾಡಿಬಿಟ್ಟು ಗಾಡಿಗಳನ್ನ ಅಡ್ಡ ಹಾಕಿ ಇದೇ ರೀತಿ ಅವ್ರ ಬೀಗಗಳನ್ನ ಕಸಿಕೊಂಡು ಮತ್ತೆ ಅವ್ರ ಮೊಬೈಲ್ಗಳನ್ನ ಕಸಿಸ್ಕೊಂಡು ಇವರು ಗೂಂಡಾ ವರ್ತನೆ ಮಾಡ್ತಾ ಇದ್ರು.
ಹಾಂ, ಇದೆ, ಬೇಜಾನಿದೆ.
ಅದ್ರ ಬಗ್ಗೆ ಅವತ್ತಿನ ದಿವಸನೇ ಇದೇ ಕೇಸಿನಲ್ಲಿ.